ನನ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ ಅಂತ ಹೇಳ್ತಾ ಸ್ವಾಗತ ಸುಸ್ವಾಗತ. ಗೃಹಲಕ್ಷ್ಮಿ 22ನೇ ಕಂತು ಪೆಂಡಿಂಗ್ 2000 ಮಹಿಳೆಯರಿಗೆ ಜಮಾ. ಹೌದಾ? ಹಣ ಜಮೆ ಆಗ್ತಾ ಇರುವಂಥದ್ದು ಹೌದಾ? ಎಸ್, ಇಲ್ಲಿ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿರುವಂಥ ಪ್ರಕಾರ ಹೇಳಬೇಕಾದ್ರೆ ಇಲ್ಲಿ ಮಿನಿಮಮ್ ಅಂದರೂ ಕೂಡ 2000 ನಿಮ್ಮ ಅಕೌಂಟಿಗೆ ಹಣ ಬರ್ತಾ ಇರುವಂಥದ್ದು ಸ್ನೇಹಿತರೆ. 2000 ಹೇಗೆ ಬರುತ್ತೆ ಅಂತ ಕೇಳೋದಾದರೆ ಯಾರೂ ಕೂಡ ಚಿಂತೆ ಮಾಡ್ಲಿಕ್ಕೆ ಹೋಗಬೇಡಿ, ಎಲ್ಲರ ಅಕೌಂಟಿಗೂ 2000 ಬರುವಂಥ ಎಲ್ಲ ಸಾಧ್ಯತೆಗಳಿರುವಂಥದ್ದು. ಹೇಗೆ ಬರುತ್ತೆ ಹಾಗಾದರೆ 2000? ಎಸ್, ಮಹಿಳೆಯರಿಗೆ ಪೆಂಡಿಂಗ್ ಹಣ ಏನು ನಿಮಗೆ ಇಲ್ಲಿ ಇದು 22ನೇ ಕಂತಿನ ಹಣ ಇಲ್ಲಿ ಇವಾಗ ಅಟ್ಲೀಸ್ಟ್ ಜಮೆ ಆಗ್ತಿರುವಂಥದ್ದು. ಅಂತಂದರೆ ಇಲ್ಲಿ 22ನೇ ಅಂದರೆ 22 ಇನ್ಸ್ಟಾಲ್ಮೆಂಟ್ ಅಂತಂದರೆ 22ನೇ ಕಂತಿನ ಹಣ ಈಗ ಅಟ್ ಪ್ರೆಸೆಂಟ್ ಆಗಿ ಜಮೆ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಆ 22ನೇ ಕಂತಿನ ಹಣ ಅದಕ್ಕಿಂತ ಮುಂಚೆ 21, 20, 19, 18, 17, 16, ಏನು 16, 15, 14 ಎಷ್ಟು ಕಂತುಗಳಿದೆ ಆ ಎಲ್ಲ ಕಂತುಗಳನ್ನು ತಗೊಂಡ್ರೆ ಕೆಲವರಿಗೆ ಹಣ ಬರ್ತಾ ಇಲ್ಲ. ಅಂದರೆ ಇಲ್ಲಿ ಕೆಲವರಿಗೆ ಜಮೆ ಆಗಿಲ್ಲ, ಅಂದರೆ ಒಂದಿಷ್ಟು ಜಮೆ ಆಗಿದೆ, ಒಂದಿಷ್ಟು ಜಮೆ ಆಗಿಲ್ಲ. ಆ ಕಂತುಗಳ 2000 ರೂಪಾಯಿ ಹಣವನ್ನು ಇಲ್ಲಿ ಸರ್ಕಾರ ಇವಾಗ ಮಹಿಳೆಯರಿಗೆ ಚೆಕ್ ಮಾಡಿಬಿಟ್ಟು ರಿಚೆಕ್ ಮಾಡಿಬಿಟ್ಟು ನಾವು ಹಣ ಹಾಕ್ತೀವಿ ಅಂತ ಮಹಿಳೆಯರಿಗೆ ಸರ್ಕಾರ ಹೇಳ್ತಾ ಇರುವಂಥದ್ದು. ಇದೊಂದು ಖುಷಿ ಕೊಡುವಂಥ ವಿಚಾರ, ಅದು ಆ ಹಣ ಬರ್ತಾ ಇರುವಂಥದ್ದು. ಅದಕ್ಕೆ ನಾನು ವಿಡಿಯೋ ಮುಂಚೆನೇ ತಿಳಿಸ್ಕೊಟ್ಟೆ, ನೀವು ಮುಂಚೆನೇ ಕೇಳ್ತೀರಂತ ನನಗೆ ಗೊತ್ತಿದೆ. ಸರ್ ಯಾವ ಹಣ ಸರ್ 2000 ಅಂತ ಹೇಳ್ತೀರಾ, ಯಾವ ಹಣ ಅಂತ ನೀವು ಹೇಳೋದಿಲ್ಲ ಅಂತ, ಹಾಗಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಆ್ಯಂಡ್ ನೀವು 2000 ರೂಪಾಯಿ ಹಣವನ್ನು ನೀವು ಪಡ್ಕೊಳ್ಳೋದಾದರೆ ನೀವು ಫಸ್ಟ್ ಆಫ್ ಆಲ್ ಮಾಡಬೇಕಾಗಿರುವಂಥದ್ದು ಇಷ್ಟೇ, ನಿಮ್ಮ ಒಂದು ಮೊಬೈಲ್ ನಂಬರನ್ನು ತಗೊಳ್ಳಿ. ನಿಮ್ಮ ಒಂದು ಮೊಬೈಲ್ ನಂಬರನ್ನು ತಗೊಂಡು ನಿಮ್ಮ ಒಂದು eKYCಯನ್ನು ಮಾಡ್ಕೊಳ್ಳಿ. ತುಂಬ ಜನ ಇಲ್ಲಿ ಈ ಒಂದು ಪ್ರಾಬ್ಲಮನ್ನು ಮಾಡುವಂಥದ್ದು ಏನಪ್ಪ ಅಂತಂದರೆ eKYC ಮಾಡಲ್ಲ. eKYC ಮಾಡ್ದೇನೆ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬೇಕು, ನಮ್ಗೆ eKYC ಮಾಡ್ದೇ ದೇವ್ರ ಹಣೆ ಬರಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಪ್ರತಿ ಸಾರಿ ಹೇಳ್ತಾ ಇರ್ತೀನಿ, eKYC ಮಾಡ್ದೇನೆ ನಮ್ಗೆ 1 ರೂಪಾಯಿ ಹಣ ಬರಲ್ಲ. ಮೊದಲನೇದಾಗಿ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, eKYC it's a very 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 important. eKYC ಇಲ್ಲಿ ವೆರಿ ಇಂಪಾರ್ಟೆಂಟ್. eKYCನ ನೀವು ಮಾಡಲೇಬೇಕಾಗ್ತದೆ. ತುಂಬ ಅಂದರೆ ತುಂಬ ಜನರಿಗೆ ಅದು ಮಾಡಲಿಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನೀವು ಆ ರೀತಿ ಪ್ರಾಬ್ಲಮ್ ಮಾಡಿದರೆ ಆಗಲ್ಲ. ಎಲ್ಲರೂ ಕೂಡ eKYCಯನ್ನು ಮಾಡಲೇಬೇಕಾಗ್ತದೆ. ಇಲ್ಲಿ it's a very very important. eKYC ತುಂಬ ಇಂಪಾರ್ಟೆಂಟ್. ನಾನು ನಿಮಗೆ ತುಂಬ ಜನರಿಗೆ ಹೇಳಿದರೆ ಇವಾಗ ಹೇಳ್ತೀರಾ ನೀವು, ಏನು ಸರ್ eKYC ಮಾಡಿಲ್ಲ ಅಂತಂದರೆ ಏನಾಗುತ್ತೆ, ಹೆಚ್ಚಂದರೆ ಏನಾಗುತ್ತೆ, ನಮ್ಮ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ ಅಷ್ಟೇ ಅಲ್ವಾ ಅಂತ ಹೇಳ್ತೀರಾ. ಆದರೆ ನೀವು ಸುಮ್ಮನೆ ಯಾಕೆ ಹಣವನ್ನು ಬಿಡ್ತೀರಾ ಅಂತ ನಾನು ಕೇಳುವಂಥದ್ದು. ಧರ್ಮಕ್ಕೆ ಸುಮ್ಮನೆ ಯಾಕೆ ಬಿಡ್ತೀರಾ? ನಿಮಗೆ ಮಿನಿಮಮ್ ಅಂತಂದ್ರೂ ಕೂಡ 2000 ಅಂತಂದ್ರೂ ಕೂಡ ನೀವು 3 ಕಂತಂದು ಇಟ್ಕೊಳ್ಳಿ, 6000, 10 ಕಂತಂತಂದರೆ ಸಾರಿ 5 ಕಂತಂತಂದ್ರೆ 10,000 ರೂಪಾಯಿ ಆಯ್ತಲ್ಲ ವೀಕ್ಷಕರೇ. ನಾನು ಅದಕ್ಕೆ ಹೇಳ್ತಿರುವಂಥದ್ದು, ಇಲ್ಲಿ ನಿಮಗೆ ಆಲ್ಮೋಸ್ಟ್ ಮಿನಿಮಮ್ ಅಂತಂದ್ರೂ ಕೂಡ 20 ತಿಂಗಳು ಅಂದರೆ ಈ ಮಿನಿಮಮ್ ಅಂದ್ರೆ 40,000 ರೂಪಾಯಿ ಆಯ್ತಲ್ಲ ಸ್ನೇಹಿತರೆ. ಇಷ್ಟೊತ್ತೊಳಗಡೆ ಸರ್ಕಾರ ಮಿನಿಮಮ್ ಅಂತಂದ್ರೂ ಕೂಡ 40,000 ರೂಪಾಯಿ ಮೇಲೆ ಕೊಟ್ಟಿತ್ತು ಒಬ್ಬೊಬ್ಬರಿಗೆ. ಹಾಗಾಗಿ ಎಲ್ರಿಗೂ ಡೆಫಿನೆಟಾಗಿ ಈ ಬಾರಿನೂ ಕೂಡ ಎಲ್ಲರ ಅಕೌಂಟಿಗೆ ಹಣ ಬರ್ತಾ ಇದೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ರಿಗೂ ನಾನು ಹಣ ಬರಲಿ ಅಂತಲೇ ಕೇಳ್ಕೊಳ್ಳುವಂಥದ್ದು. ಆ್ಯಂಡ್ ಮಿನಿಮಮ್ ಅಂತಂದ್ರೂ ಕೂಡ ತುಂಬ ಅಂದರೆ ತುಂಬ ಜನ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದೀರಾ, ಸರ್ ನಮ್ಗೆ ಹಣ ಬಂದಿಲ್ಲ, ಹಣ ನಮಗೆ ಬಂದಿಲ್ಲ, ನಮಗೆ ಹಣ ಬೇಕು, ನಮಗೆ ಹಣ ಬೇಕಷ್ಟೇ, ಹಣ ಬೇಕಷ್ಟೇ, ಹಣ ಬೇಕಷ್ಟೇ ಅಂತ ತುಂಬ ಅಂದ್ರೆ ತುಂಬ ಜನ ಟೆನ್ಷನ್ ಆಗಿಬಿಟ್ಟಿದ್ದಾರೆ. ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಿಮ್ಗೆ ಹಣ ಬೇಕಂತಂದರೆ ನೀವು ಏನು ಮಾಡಬೇಕಪ್ಪ ಅಂತಂದರೆ ನಿಮ್ಮೊಂದು ಮೊಬೈಲ್ ನಂಬರ್ನ ಫಸ್ಟ್ ಆಫ್ ಆಲ್ ತಗೊಳ್ಳಿ, ಒಂದು eKYC ಮಾಡಿ, ಇಷ್ಟೇ. ನೀವು ಇಷ್ಟು ಮಾಡಿದ್ರೆ ಸಾಕು. ನೀವು ಇಷ್ಟು ಮಾಡ್ತೀರಾ ಅಂತಂದರೆ ದೊಡ್ಡ ವಿಚಾರ ಅಂತ, ದೊಡ್ಡ ವಿಚಾರ ಅಂತಂದರೆ ಆ ರೀತಿ ಅಲ್ಲ. ನಿಮಗೆ ಇಷ್ಟು ಮಾಡ್ತೀರಾ ಅಂತಂದರೆ ಅದು ನಿಮಗೆ ದೊಡ್ಡ ಇಂಪ್ಯಾಕ್ಟನ್ನು ಬೀರುತ್ತೆ. ಇಂಪ್ಯಾಕ್ಟ್ ಅಂತಂದರೆ ತುಂಬ ಖುಷಿಯಾಗುತ್ತೆ. ಇಲ್ಲಿ ಈ ಒಂದು ಕೆಲಸವನ್ನು eKYC ಅಂತಂದರೆ ಅಷ್ಟು ಸುಲಭ ಅಲ್ಲ. ನೀವು ಪಟ್ಟ eKYC ಮಾಡಿದ್ದೀರಾ ಅಂತಂದರೆ ನಿಮಗೆ ದೊಡ್ಡ ವಿಚಾರವೇ ಅಲ್ಲ. ನಿಮ್ಗೆ ದೊಡ್ಡ ಅಂದರೆ ನೀವು ಅದು ಒಂದು ಮಾಡಿದ್ದೀರಾ ಅಂತಂದರೆ ದೊಡ್ಡ ವಿಚಾರ ಮಾಡ್ದಂಗೆ, ಆ ರೀತಿ ನಾನು ಹೇಳ್ತಾ ಇರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ನೀವು eKYCನ ಮಾಡ್ಕೊಳ್ಳಿ, ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಆ್ಯಂಡ್ ನಿಮ್ಮ ಅಕೌಂಟಿಗೆ ನೀವು ಸಿಂಪಲಾಗಿ eKYC ಒಂದು ಮಾಡ್ಕೊಳ್ಳಿ. ನಾನು ಇಷ್ಟೇ ಹೇಳುವಂಥದ್ದು, ನಾನು ನನ್ನ ವೀಕ್ಷಕರಿಗೆ ಹೇಳುವಂಥದ್ದು ಇಷ್ಟೇ. eKYC ಒಂದನ್ನು ಮಾಡ್ಕೊಳ್ಳಿ ಸಿಂಪಲಾಗಿ, ಇಷ್ಟೇ. ನಾನು ನನ್ನ ವೀಕ್ಷಕರಿಗೆ ಅಂತಲ್ಲ, ಎಲ್ಲ ವೀಕ್ಷಕರಿಗೂ ನಾನು ಹೇಳ್ತಾ ಇರುವಂಥದ್ದು, eKYC ಒಂದು ಮಾಡ್ಕೊಳ್ಳಿ, ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಇಷ್ಟೇ. ನೀವು ಸಿಂಪಲಾಗಿ ಇದಿಷ್ಟು ಮಾಡ್ಕೊಳ್ಳಿ ನೋಡಿ, ಬೇಕಾದ್ರೆ ಆಮೇಲೆ ಎಂತ ನನಗೆ ಕಮೆಂಟ್ ಮಾಡಿ. ನೀವು eKYC ಮಾಡ್ಕೊಂಡು ನೋಡಿ, eKYC ಆದವರಿಗೆ ಹಣ ಬರುತ್ತೆ ಬಿಡಿ. ನಿಮಗೆ ಖಂಡಿತವಾಗ್ಲೂ eKYC ಯಾರದೆಲ್ಲ ಆಗಿದೆ ಅವ್ರದ್ದೆಲ್ಲ ಡೆಫಿನೆಟಾಗಿ ಹಣ ಬರುತ್ತೆ. ನೀವು ಟೆನ್ಷನ್ ಆಗಿ ಒಂದು ವಿಚಾರ ಇಲ್ಲ. eKYC ಯಾರೆಲ್ಲ ಮಾಡ್ಕೊಂಡಿದ್ದೀರಾ ನಿಮ್ಮೆಲ್ಲರಿಗೂ ಹಣ ಬರುತ್ತೆ. ಇದು ನೀವು ಟೆನ್ಷನ್ ಆಗುವ ಒಂದು ವಿಚಾರ ಇಲ್ಲ. eKYC ಮಾಡದೇ ಇರೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. eKYC ಮಾಡ್ಕೊಳ್ಳಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ನಿಮ್ಮೊಂದು ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಬಂದುಬಿಟ್ಟು ಕಮೆಂಟ್ ಮಾಡಿ. ನಿಮಗೇನು ಅನಿಸ್ತು, ನಾನು ಹೇಳುವಂಥ ನನ್ನ ಅನಿಸಿಕೆಯಲ್ಲಿ ನಿಮ್ಗೆ ಏನು ಅನಿಸ್ತು ಅಂತ ಅದ್ರ ಬಗ್ಗೆ ಕಮೆಂಟನ್ನು ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ.